ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ರೂಪ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಬಂದು ನಾನು rave paayasa ಮಾಡೋದು ಯಾವ ರೀತಿ ಅಂತ ತೋರಿಸಿದ್ದೀನಿ. ಸೊ ನಾನು ಮಾಡಿರೋದು ಒಂದು ಸ್ವಲ್ಪ ಗಟ್ಟಿ ಇದೆ, ಯಾಕಂದರೆ ಸ್ಪೂನಲ್ಲಿ ತಿನ್ನೋ ಅಷ್ಟು ಗಟ್ಟಿ ಮಾಡಿದ್ದೀನಿ. ನೀವು ಸ್ಪೂನಲ್ಲಿ ತಿನ್ನೋ ಅಷ್ಟೆಲ್ಲ ಕುಡಿಯೋ ಥರ ಮಾಡಬೇಕು ಅಂದರೆ ನೀವು ಇನ್ನೂ ಸ್ವಲ್ಪ ತೆಳು ಮಾಡ್ಕೊಬೋದು. ಬಟ್ ಟೇಸ್ಟ್ ಮಾತ್ರ ಸೂಪರಾಗಿ ಬಂದಿದೆ. ಬೇಕಿದ್ದರೆ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಈ ವಿಡಿಯೋ ಅಂದರೆ ಈ ಪಾಯಸ ಯಾವ ರೀತಿ ಮಾಡಿದೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಫುಲ್ ಡೀಟೇಲಾಗಿ ತೋರಿಸಿದ್ದೀನಿ. ದಯವಿಟ್ಟು ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಬೇಕು ಅಂತ ಹೇಳ್ತಾ, ಶುಗರ್ ಪೇಷೆಂಟ್ಗಳಿಗೆಲ್ಲ ಏನಂದರೆ ಸ್ವೀಟ್ ತುಂಬ ಇಷ್ಟ ಇರುತ್ತೆ ಅವ್ರಿಗೆ. ಬಟ್ ಏನಂದರೆ ತಿನ್ನೋ ಹಾಗಿಲ್ಲ, ತಿಂದರೆ ಶುಗರ್ ಎಲ್ಲಿ ಜಾಸ್ತಿ ಆಗುತ್ತೋ ಅನ್ನೋ ಇವ್ರಿಗೆ, ಶುಗರ್ ಪೇಷೆಂಟ್ಗಳಿಗೆ ಇದು ಒಳ್ಳೆ ಸ್ವೀಟ್ ಅಂತ ಹೇಳ್ಬೋದು. ಬನ್ನಿ ಫ್ರೆಂಡ್ಸ್, ಅದಕ್ಕೆ ಏನೇನು ಬೇಕು ಅಂತ ಎಲ್ಲ ತೋರಿಸ್ತೀನಿ. ಮೊದಲಿಗೆ ನಾನು ಒಂದು ಅರ್ಧ ಕಪ್ಪು ಆಗೋಷ್ಟು, ಅಂದರೆ ಒಂದು 50 ml ಆಗೋಷ್ಟು ಕಡಲೆಬೇಳೆನ ನೆನೆ ಹಾಕ್ಕೊಂಡಿದ್ದೀನಿ. 1 ಅವರ್ ಮುಂಚೆನೇ ನೆನೆ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಒಂದು ಅಚ್ಚು ಒಂದೇ ಉಂಡೆ ಬೆಲ್ಲದಲ್ಲಿ ಒಂದು ಉಂಡೆ ಬೆಲ್ಲನ ತೆಗೆದಿಟ್ಕೊಂಡಿದ್ದೀನಿ. ಸೊ ಹಾಗೆಯೇ ಸ್ವಲ್ಪ ದ್ರಾಕ್ಷಿ, ಹಾಗೆ 5 ರಿಂದ 6 ಏಲಕ್ಕಿ, ಹಾಗೆ ಅರ್ಧ ಕಪ್ಪು ಕಾಯಿ ತುರಿ, ಹಾಗೆಯೇ ರವೆ ಕೂಡ, ಅಂದರೆ ಸಣ್ಣ ರವೆ ಕೂಡ ತೆಗೆದಿಟ್ಕೊಂಡಿದ್ದೀನಿ ಒಂದು 3/4 ಕಪ್ ಆಗುವಷ್ಟು. ಸೊ ಈಗ ಯಾವ ರೀತಿ ಮಾಡೋದು ಅನ್ನೋದನ್ನ ವಿಡಿಯೋದಲ್ಲಿ ತೋರಿಸ್ತೀನಿ, ಬನ್ನಿ ಫ್ರೆಂಡ್ಸ್. ಮೊದಲಿಗೆ ನಾನು ಗ್ಯಾಸ್ ಆನ್ ಮಾಡಿ, ಸ್ಟವ್ ಆನ್ ಮಾಡಿ, ಅದ್ರ ಮೇಲೆ ಒಂದು ಪಾತ್ರೆ ಇಟ್ಕೊತಾ ಇದ್ದೀನಿ. ಸೊ ಅದಕ್ಕೆ ಒಂದು ಗ್ಲಾಸ್ನಷ್ಟು ನೀರು ಹಾಕ್ಕೊತಾ ಇದ್ದೀನಿ. ಸೊ ಅದಕ್ಕೇ ನಾವೇನಂದರೆ ಕಡಲೆಬೇಳೆನ ಏನು ನೆನೆಸಿಟ್ಕೊಂಡಿರ್ತೀವಿ ಅದನ್ನು ಕ್ಲೀನಾಗಿ ತೊಳೆದು ಆ ನೀರಿನಲ್ಲಿ ಬೇಯಲಿಕ್ಕೆ ಇಡ್ತಾಯಿದ್ದೀನಿ. ಒಂದು 2ರಿಂದ 3 ನಿಮಿಷಗಳ ಕಾಲ ಬೆಂದರೆ ಸಾಕು ಅನ್ಕೋತೀನಿ. ಸಾಕಾಗುತ್ತೆ, ಯಾಕಂದರೆ ತುಂಬ ತೆಳುವಾಗಿ ಅಥವಾ ಅಂಬಲಿ ಆಗೋ ಥರ ಬೇಯಿಸೋದು ಬೇಡ. ಬಾಯಲ್ಲಿ ಸಿಕ್ಕಿದರೆ ಹಲ್ಲಿಗೆಲ್ಲ ಸಿಕ್ಕಿ ಕಡಿಯೋ ಥರ ಇದ್ದರೆ ಸಾಕು. ಸೊ ಇವಾಗ ನಾನು ಬೇಯಲಿಕ್ಕಿಟ್ಟಿದ್ದೀನಿ ಕಡಲೆಬೇಳೆನ. ಸೊ ಅದು ಬೇಯ್ತಾ ಇರಲಿ, ಅಷ್ಟರಲ್ಲಿ ಬೇರೆ ಕಡೆ ಇನ್ನೊಂದು ಬೇರೆ ಕಡೆ ಏನು ಬೇಕೋ ಅದನ್ನು ತಯಾರು ಮಾಡ್ಕೊಳ್ಳೋಣ. ಸೊ ಅದು ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ. ಇವಾಗ ಮೀಡಿಯಮ್ ಉರಿನಲ್ಲೇ ಬೇಯ್ತಾ ಇರಲಿ. ಅಷ್ಟರಲ್ಲಿ ಏನೇನು ಬೇಕು ಎಲ್ಲ ತಯಾರಿ ಮಾಡ್ಕೊಳ್ಳೋಣ ಅಂತ ತೋರಿಸ್ತಾ ಬನ್ನಿ ಫ್ರೆಂಡ್ಸ್, ಯಾವ ರೀತಿ ಮಾಡೋದು ಅನ್ನೋದು ತೋರಿಸ್ತೀನಿ. ಇವಾಗ ನಾನು ಒಂದು ಬಾಣಲಿನ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ. ಮನೆ ತುಪ್ಪ ಆದ್ದರಿಂದ ಸ್ವಲ್ಪ ನೊರೆ ಬರ್ತಾ ಇದೆ. ಈ ಇದಕ್ಕೇ ನಾನು ಸ್ವಲ್ಪ ದ್ರಾಕ್ಷಿನ ಹಾಕ್ಕೊಂಡು, ಏನು ತೆಗೆದಿಟ್ಕೊಂಡಿದ್ವಿ ನಾನು ದ್ರಾಕ್ಷಿ, ಆ ದ್ರಾಕ್ಷಿನ ಹಾಕ್ಕೊಂಡು ಹುರ್ಕೊತಾ ಇದ್ದೀನಿ. ಮೀಡಿಯಮ್ ಹುರಿನಲ್ಲೇ ಹುರ್ಕೊಬೇಕು. ತುಂಬ ಜಾಸ್ತಿ ಹುರಿ ಮಾಡಿಕೊಂಡು ನಾವು ಹುರಿಲಿಕ್ಕೆ ಹೋದರೆ ಏನಾಗುತ್ತೆ ಅಂದರೆ ಒಂದೊಂದು ಚೆನ್ನಾಗಿ ಫ್ರೈ ಆಗಿರುತ್ತೆ, ಇನ್ನೊಂದು ಏನಾಗುತ್ತೆ ಅಂದರೆ ಜಾಸ್ತಿ ಡೀಪ್ ಫ್ರೈ ಆಗಿ ಅದು ಸೀದೋದಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಮೀಡಿಯಮ್ ಹುರಿನಲ್ಲೇ ತುಪ್ಪದಲ್ಲೇ ಹುರ್ಕೊಬೇಕು.
ಮನೆ ತುಪ್ಪ ಆದ್ದರಿಂದ ಫ್ಲೇವರ್ ತುಂಬ ಚೆನ್ನಾಗಿ ಬರ್ತಾಯಿತ್ತು, ಘಮ ಸ್ಮೆಲ್ಲು ತುಂಬ ಚೆನ್ನಾಗಿ ಬರ್ತಾಯಿತ್ತು. ನೀವು ಮನೆ ತುಪ್ಪ ಇಲ್ಲ ಅಂದರೆ ಅಂಗಡಿ ತುಪ್ಪನೂ ಕೂಡ ಯೂಸ್ ಮಾಡ್ಬೋದು. ಸೊ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಹುರಿದಿದ್ದೀನಿ ದ್ರಾಕ್ಷಿನ ಅಂತ. ಸೊ ಇವಾಗ ಒಂದು ಬಾಕ್ಸ್ಗೆ ತೆಗೆದಿಟ್ಕೊತಾ ಇದ್ದೀನಿ ದ್ರಾಕ್ಷಿ ಏನು ಹುರಿದಿದ್ವಿ ಅದನ್ನು. ಅದೇ ಬಾಣಲಿಗೆ ಅದೇ ತುಪ್ಪ ಸ್ವಲ್ಪ ಉಳಿದಿತ್ತಲ್ಲ, ಅದೇ ತುಪ್ಪದಲ್ಲೇ ಹುರಿತಾ ಇದ್ದೀನಿ. ಎಕ್ಸ್ಟ್ರಾ ಏನು ತುಪ್ಪ ಆ್ಯಡ್ ಮಾಡ್ತಾಯಿಲ್ಲ. ಸ್ವಲ್ಪ ರವೆನ ಉಳಿಸಿದ್ದೀನಿ, ಯಾಕಂದರೆ 3ರಿಂದ 4 ಜನಕ್ಕೆ ಅಷ್ಟೇ ಬೇಕಿರೋದ್ರಿಂದ ನಾನು ತುಂಬ ಮಾಡ್ತಾಯಿಲ್ಲ. ಇಟ್ಕೊಂಡಿದ್ರಲ್ಲೂ ಕೂಡ ಸ್ವಲ್ಪ ಉಳಿಸಿದ್ದೀನಿ. ನಿಮಗೆ ತುಂಬ ಜಾಸ್ತಿ ಜನ ಇದ್ದೀರಾ ಅಂದರೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡು ಕ್ವಾಂಟಿಟಿ ಜಾಸ್ತಿ ಹಾಕ್ಕೊಳ್ಳಿ. ನಮ್ಮ 3ರಿಂದ 4 ಜನ ಇರೋದ್ರಿಂದ ಅಷ್ಟು ಜನಕ್ಕಾಗೋಷ್ಟು ಮಾತ್ರ ಮಾಡ್ತಾಯಿದ್ದೀನಿ. ಸೊ ಇದನ್ನು ಕೂಡ ಮೀಡಿಯಮ್ ಉರಿನಲ್ಲೇ ಹುರ್ಕೊಬೇಕು. ತುಂಬ ಜಾಸ್ತಿ ಉರಿ ಮಾಡಿದರೆ ಏನಾಗುತ್ತೆ ಅಂದರೆ ತಳ ಸೀದೋಗುತ್ತೆ. ಸೊ ಅದಕ್ಕೋಸ್ಕರ ಮೀಡಿಯಮ್ ಉರಿನಲ್ಲೇ ಹುರ್ಕೊಬೇಕು. ನಾವಿಷ್ಟು ಎಲ್ಲ ಮಾಡೋ ತನಕ ಕಡಲೆಬೇಳೆ ಏನಿರುತ್ತೆ ಅದು ಮೀಡಿಯಮ್ ಉರಿನಲ್ಲೇ ಒಂದು ಸೈಡ್ ಬೇಯ್ತಾ ಇದೆ. ಅದು ಬೇಯ್ತಾ ಇರಲಿ. ಅಷ್ಟರಲ್ಲಿ ನಮ್ದು ಏನೇನಿದೆ ಪ್ರೊಸೀಜರ್ ಅಂದರೆ ಏನೇನೆಲ್ಲ ಹಾಕ್ಕೊಬೇಕು ಎಲ್ಲನೂ ಕೂಡ ತಯಾರಿ ಮಾಡ್ಕೊತಾ ಇದ್ದೀನಿ. ಸೊ ಇವಾಗ ಹುರಿದಿದ್ದೆಲ್ಲ ಆಯಿತು, ತೆಗೆದಿಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇನ್ನೊಂದು ಪಾತ್ರೆನ ಇಟ್ಟು ಅದಕ್ಕೆ ಒಂದು 2ರಿಂದ 3 ಗ್ಲಾಸಷ್ಟು ನೀರು ಹಾಕ್ಕೊತಾ ಇದ್ದೀನಿ. ನಾನು ಇಲ್ಲಿ 3 ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ. ಸೊ ಇವಾಗ ಉಂಡೆ ಬೆಲ್ಲ ಏನಿತ್ತು ಆ ಉಂಡೆ ಬೆಲ್ಲನ ಕರಗಲಿಕ್ಕೆ ಇಟ್ಟಿದ್ದೀನಿ. ಅಂದರೆ ಉಂಡೆ ಬೆಲ್ಲ ಏನಿದೆ ಅದೆಲ್ಲ ಫುಲ್ ಕರಗಿ ನೀರು ಥರ ಆಗೋಗ್ಬೇಕು. ಫುಲ್ ಗಟ್ಟಿ ಪಾಕ ಅಂತ ಮಾಡ್ಕೊತಾ ಇಲ್ಲ, ಜಸ್ಟ್ ಹಾಗೆ ಕರಗೋ ಥರ ಇಟ್ಟಿದ್ದೀನಿ. ಅದು ಏನಿದೆ ಬೆಲ್ಲ ಏನಿದೆ ಅದೆಲ್ಲ ಕರಗಿ ಆಗೋಷ್ಟರಲ್ಲಿ ನಾವು ಕಾಯಿ ಹಾಗೆ ಏಲಕ್ಕಿನ ಹಾಕ್ಕೊಂಡು ಸ್ವಲ್ಪ ನೀರು ಕೂಡ ಆ್ಯಡ್ ಮಾಡಿಕೊಂಡು ರುಬ್ಕೊಂಬರೋಣ. ಸೊ ರುಬ್ಬಿದ್ದಾಯಿತು. ತುಂಬ ನುಣ್ಣಗೆ ಅಲ್ಲ ಅಥವಾ ತುಂಬ ದಪ್ಪ ದಪ್ಪನೂ ಅಲ್ಲ, ಮೀಡಿಯಮ್ ಆಗಿ ರುಬ್ಕೊಂಡಿದ್ದೀನಿ. ಸೊ ಹಾಗೆಯೇ ಕಡಲೆಬೇಳೆನ ಬೇಯಲಿಕ್ಕಿಟ್ಟಿದ್ದೆ ನೋಡಿ, ಯಾವ ರೀತಿ ಬೇಯಬೇಕು ಅನ್ನೋದು ಕೂಡ ತೋರಿಸ್ತಾ ಇದ್ದೀನಿ. ಕಡಲೆಬೇಳೆನ ತಗೊಂಡು ನಾವು ಈ ರೀತಿ ಬೆರಳಲ್ಲಿ ಹಿಚ್ಕಿದ್ರೆ ಅದು ಭಾಗ ಆಗಬೇಕು. ಸೊ ಆ ಥರ ನಾನು ಬೇಯಿಸ್ಕೊಂಡಿದ್ದೀನಿ. ಸಾಕಿಷ್ಟು ಬೆಂದರೆ ತೆಗೆದಿಟ್ಕೊಳ್ಳೋಣ ಸೈಡ್ಗೆ. ಸೊ ಇವಾಗ ಬೆಲ್ಲ ಎಲ್ಲ ಫುಲ್ ಕರಗಿ ಒಂದು ಕುದೀಲಿಕ್ಕೆ ಸ್ಟಾರ್ಟ್ ಆಗಿದೆ. ಈ ಟೈಮ್ನಲ್ಲಿ ನಾವು ಏನು ಬೇಯಿಸಿಟ್ಕೊಂಡಿದ್ದು ಕಡಲೆಬೇಳೆನ ಅದು ನೀರು ಸಮೇತ ಹಾಕ್ಕೊತಾ ಇದ್ದೀನಿ. ನೀರು ತೊಳೆದು ಬೇಯಲಿಕ್ಕೆ ಹಾಕಿರೋದ್ರಿಂದ ಯಾವುದೇ ರೀತಿ ಗಲೀಜಿರೋದಿಲ್ಲ. ಹಾಗಾಗಿ ನಾನು ಕಡಲೆಬೇಳೆನ ಯಾವ ರೀತಿ ಬೇಯಿಸಿದ್ವಿ ಅದೇ ರೀತಿ ಹಾಕ್ಕೊಂಡಿದ್ದೀನಿ. ಹಾಗೆಯೇ ರುಬ್ಬಿದಂಥ ಕಾಯಿ ಮಿಶ್ರಣ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ.
ಎರಡನ್ನೂ ಕೂಡ ಹಾಕ್ಕೊಂಡು ಒಂದು ಸ್ವಲ್ಪ ಮಿಕ್ಸಿ ಜಾರನ್ನು ಕೂಡ ತೊಳ್ಕೊಂಡು ಅದಕ್ಕೆ ಹಾಕೊತಾ ಇದ್ದೀನಿ. ಹಾಕ್ಕೊಂಡು ಇದನ್ನು ಎರಡನ್ನೂ ಕೂಡ ಒಂದು 2 ನಿಮಿಷ ಬೇಯಿಸ್ಕೊಬೇಕು. ಯಾಕಂದರೆ ಕಡಲೆಬೇಳೆ ಬೆಲ್ಲದಲ್ಲೂ ಜೊತೆ ಕೂಡ ಬೇಯಬೇಕು. ಇನ್ನೂ ಸ್ವಲ್ಪ ಬೆಲ್ಲ ಕರ್ಗೋದಿದೆ. ಸೊ ಹಾಗಾಗಿ ಉರಿನ ಹಿಡ್ಕೊಂಡು ಸ್ವಲ್ಪ ಜಾಸ್ತಿನೇ ಹಿಡ್ಕೊಂಡು ಬೆಲ್ಲ ಕರ್ಗೋ ತನಕ ಕಾಯಿಸಿದ್ದೀನಿ. ಇವಾಗ ಚೆನ್ನಾಗಿ ಕುದಿ ಬಂದಿದೆ. ಕಡಲೆಬೇಳೆ ಕೂಡ ಅದರಲ್ಲಿ ಮಿಕ್ಸ್ ಆಗಿ ಚೆನ್ನಾಗಿ ಬೆಂದಿದೆ. ಈ ಟೈಮ್ನಲ್ಲಿ ನಾನು ಫ್ರೈ ಮಾಡಿ ಇಟ್ಕೊಂಡಂಥ ದ್ರಾಕ್ಷಿನ ಹಾಕ್ಕೊತಾ ಇದ್ದೀನಿ. ದ್ರಾಕ್ಷಿನೂ ಕೂಡ ಹಾಕ್ಕೊಂಡು ಒಂದು 2 ಮಿನಿಟ್ಸ್ ಬೇಕಾಗಲ್ಲ, ಒಂದು ಅರ್ಧ ನಿಮಿಷ ಗಂಟ ತನಕನಾದರೂ ಕುದಿಲಿಕ್ಕೆ ಬಿಡಬೇಕು. ನಂತರ ನಾವು ರುಬ್ಬಿಟ್ಟು ಅಂದರೆ ಹುರಿದಿಟ್ಕೊಂಡಿರೋಂಥ ರವೆನ ಹಾಕ್ಕೊತಾ ಇದ್ದೀನಿ. ತುಂಬ ಜಾಸ್ತಿ ಹುರಿ ಹಿಡ್ಕೊಂಡು ನಾವು ರವೆ ಹಾಕೋಕ್ಕೆ ಹೋದರೆ ಅದೇನಾಗುತ್ತೆ, ಆರೋದ್ರಿಂದ ಕುದಿಯೋ ನೀರಾದ್ರಿಂದ ಮೈ ಮೇಲೆಲ್ಲ ಆರೋವಂಥದ್ದು ಇರುತ್ತೆ. ಹಾಗಾಗಿ ಉರಿನ ಫುಲ್ ಕಡಿಮೆ ಮಾಡಿಕೊಂಡು ರವೆನ ಹಾಕ್ಕೊಂಡು ತಿರುವಿ ಸ್ವಲ್ಪನೇ ಸ್ವಲ್ಪನೇ ಹಾಕ್ಕೊಳ್ಳಿ, ಯಾಕಂದರೆ ಗಂಟಾಗ್ಬೋದು. ನಾವು ಹುರಿದಿದ್ದಂಥ ರವೆನೆಲ್ಲ ಹಾಕ್ಕೊಂಡಿದ್ದೀನಿ. ಸೊ ನೋಡ್ತಾ ನೋಡ್ತಾ ಇದ್ದಂತೆಯೇ ಅದು ಎಷ್ಟು ಚೆನ್ನಾಗಿ ನೀರಿನಲ್ಲಿ ಮಿಕ್ಸ್ ಆಗಿ ಗಟ್ಟಿಯಾಗುತ್ತೆ ಅಂತ ನೋಡ್ತಾ ಇರ್ಬೋದು. ನೋಡಿ, ನೀವು ಒಂದು 2 ನಿಮಿಷನೂ ತಗೊಳ್ಳಲ್ಲ, 1 ನಿಮಿಷದಲ್ಲೇ ಆ ರವೆ ಎಲ್ಲ ನೀರಿನಲ್ಲಿ ಮಿಕ್ಸ್ ಆದ ತಕ್ಷಣ ಎಷ್ಟು ಚೆನ್ನಾಗಿ ಗಟ್ಟಿಯಾಗಿದೆ ಅಂತ ನೋಡ್ತಾ ಇರ್ಬೋದು. ನಿಮಗೆ ಈ ಥರ ಕುಡಿಯೋ ಥರ ಮಾಡ್ಕೊಬೇಕು ಅಂದರೆ ಸ್ವಲ್ಪ ನೀರು ಕೂಡ ಜಾಸ್ತಿ ಹಾಕ್ಕೊಳ್ಳಿ. ನಾನು ಸ್ಪೂನಲ್ಲಿ ತಗೊಂಡು ತಿನ್ನೋ ಅಷ್ಟು ಗಟ್ಟಿ ಮಾಡ್ಕೊಂಡಿದ್ದೀನಿ. ಇದೇ ರೀತಿ ಒಂದೆರಡು ನಿಮಿಷ ಬೇಯಿಸ್ಕೊಂಡು ಚೆನ್ನಾಗಿ ಕುದಿ ಬಂದ ನಂತರ ಇದನ್ನು ಮುಚ್ಚಳ ಮುಚ್ಚಿ ಒಂದು 5 ನಿಮಿಷ ಅರಳಲಿಕ್ಕೆ ಬಿಡೋಣ. ಸೊ 5 ನಿಮಿಷದ ನಂತರ ನಾನು ಮುಚ್ಚಳ ತೆಗೆದು ಸರ್ವ್ ಮಾಡ್ಕೊತಾ ಇದ್ದೀನಿ. ಒಂದು ಪಾತ್ರೆ ಬಾಕ್ಸ್ಗಳಲ್ಲಿ, ಅಂದರೆ ಚಿಕ್ಕ ಚಿಕ್ಕ ಪಾತ್ರೆಗಳಲ್ಲಿ ಸ್ಪೂನ್ ಸಮೇತ ಸರ್ವ್ ಮಾಡ್ಕೊತಾ ಇದ್ದೀನಿ. ಸೊ ಇವಾಗ ನಾವು ಏನಿದೆ ರವೆ ಪಾಯಸ ಕುಡಿಲಿಕ್ಕೆ ಸೂಪರ್ ಆ್ಯಂಡ್ ಟೇಸ್ಟಿಯಾದ ರವೆ ಪಾಯಸ ರೆಡಿಯಾಗಿದೆ. ಸೊ ಸರ್ವ್ ಮಾಡಿಕೊಂಡು ನನ್ನ ಮನೆಯವ್ರಿಗೆಲ್ಲ ಕೊಡ್ತಾ ಇದ್ದೀನಿ. ಹಾಗೆ ಟೇಸ್ಟ್ ಕೂಡ ಮಾತ್ರ ಸೂಪರಾಗಿ ಬಂದಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಇದ್ದರೆ ಫ್ರೆಂಡ್ಸ್, ದಯವಿಟ್ಟು ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ ಹೇಳ್ತಾ ಅಂತ ಹೇಳ್ತಾ, ಹಾಗೆ ಯಾವ ರೀತಿ ಬಂತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. Thank you so much.